ಫ್ರೆಂಡ್ಸ್ ನಮಸ್ತೆ, ನಾನು Mallikarjun. Welcome to Spardha Karnataka Academy YouTube channel. ಸ್ನೇಹಿತರೆ, ನಾನು KTET exam, Karnataka TET exam ಹತ್ರ ಬರ್ತಾ ಇದೆ. ಸೊ ಟೆಟ್ ಎಕ್ಸಾಮಲ್ಲಿ ಬೇರೆ ಪಾಸ್ ಆಗೋದ್ ಕಡೆ ಗಮನ ಕೊಡ್ಬೇಡ್ರಿ. ಸ್ಕೋರ್ ಮಾಡ್ಕೋಬೇಕಂದ್ರೆ ಸ್ಪರ್ಧಾ ಕರ್ನಾಟಕ ಅಕಾಡೆಮಿ ಯೂಟ್ಯೂಬ್ ಚಾನಲಲ್ಲಿ ಸಾಕಷ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀವಿ. ಪ್ರತಿಯೊಂದು ವೀಡಿಯೋಸ್ನ ನೀವು ವಾಚ್ ಮಾಡಿ ನೋಟ್ಸ್ ಮಾಡ್ತಾ ಬಂದರೆ TET ಎಕ್ಸಾಮಲ್ಲಿ ಖಂಡಿತ ನೀವು ಸ್ಕೋರ್ ಮಾಡ್ಬೋದು. ಹಾಗೆ ಸ್ಪರ್ಧಾ ಕರ್ನಾಟಕ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಸೊ ಈ ವಿಡಿಯೋನ ಪೇಪರ್ ಫಸ್ಟು, ಪೇಪರ್ ಸೆಕೆಂಡ್ ಬರೀತಕ್ಕಂಥ ಎಲ್ಲ ಕ್ಯಾಂಡಿಡೇಟ್ಸು ಇದರಲ್ಲಿ ಮ್ಯಾಥ್ಸ್ ಕ್ವಶನ್ಸ್ ಯಾವ ಥರ ಬರೋ ಚಾನ್ಸಸ್ ಇರುತ್ತೆ, ಆ ಥರ ಪ್ರಶ್ನೆಗಳನ್ನ ಯಾವ ರೀತಿ ಸಿಂಪಲಾಗಿ ಬಿಡಿಸ್ಬೋದು ಅಂತ ಈ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಕೊನೆಯವರೆಗೂ ಪ್ರತಿಯೊಂದು ಕ್ವಶನ್ನ ಮಿಸ್ ಮಾಡದೆ ನಾವು ವಾಚ್ ಮಾಡ್ತಾ ಬನ್ನಿ. ಹಾಗೆ ಸ್ಪರ್ಧಾ ಕರ್ನಾಟಕ ಅಕಾಡೆಮಿ ಆ್ಯಪಲ್ಲಿ ಗೂಗಲ್ ಪ್ಲೇ ಸ್ಟೋರಲ್ಲಿ ಈ ಥರ ಲೋಗೋ ಇರ್ತಕ್ಕಂಥ ಸ್ಪರ್ಧಾ ಕರ್ನಾಟಕ ಅಕಾಡೆಮಿ ಆ್ಯಪನ್ನು ನೀವು ಡೌನ್ಲೋಡ್ ಮಾಡ್ಕೊಂಡ್ರೆ ನಿಮಗೆ TET paper ಫಸ್ಟ್ನ ಮ್ಯಾಥ್ಸು ಮತ್ತು ಪೇಪರ್ ಸೆಕೆಂಡ್ನ ಮ್ಯಾಥ್ಸು, ಸೊ ನಿಮಗೆ topic wise, concept wise, syllabus wise classes ಇದ್ದಾವೆ, ಅದರ ಉಪಯೋಗನ ಪಡ್ಕೋಬೋದು. ಹಾಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಇಲ್ಲಿ ಕಾಣಿಸ್ತಕ್ಕಂಥ ಮೊಬೈಲ್ ನಂಬರ್ 9071613831 ಅಥವಾ 32ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡಿತಾ ಬನ್ನಿ. ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ತಾ ಬರೋಣ. If cost price of 12 pens is equal to the selling price of 16 pens, then profit or loss in percentage is equal to ಅಂತ ಇದೆ. ಪ್ರಶ್ನೆ ಫಸ್ಟ್ ಅರ್ಥ ಆಗಬೇಕು. 12 ಪೆನ್ನುಗಳ ಕೊಂಡ ಬೆಲೆ. ಸೊ ನೋಡ್ರಿ, ನೀವು 12 ಪೆನ್ನುಗಳಿಗೆ ಎಷ್ಟು ಅಮೌಂಟ್ ಕೊಟ್ಟು ಕೊಂಡ್ಕೊಂಡಿರ್ತೀರಲ್ಲ, ಆ 12 ಪೆನ್ನುಗಳ ಕೊಂಡ ಬೆಲೆ 16 ಪೆನ್ನುಗಳ ಮಾರಿದ ಬೆಲೆಗೆ ಸಮ ಆಗುತ್ತೆ ಅಂತ ಕೊಟ್ಟಿದ್ದಾನೆ. ಸೊ 12 ಪೆನ್ನುಗಳಿಗೆ ಎಷ್ಟು ಅಮೌಂಟ್ ಕೊಟ್ಟು ಪರ್ಚೇಸ್ ಮಾಡಿರ್ತೀರಲ್ಲ, ಅಷ್ಟೇ ಅಮೌಂಟಿಗೆ 16 ಪೆನ್ನುಗಳನ್ನು ಮಾರಾಟ ಮಾಡಿದಿರಿ ಅಂತ ಅರ್ಥ. ಹಾಗಾದರೆ ಈ ಒಂದು ವ್ಯವಹಾರದಲ್ಲಿ ನಮಗೆ ಲಾಭ ಆಗುತ್ತಾ ಅಥವಾ ನಷ್ಟ ಆಗುತ್ತಾ? ಲಾಭ ಆದರೆ ಎಷ್ಟು ಪರ್ಸೆಂಟ್ ಲಾಭ, ನಷ್ಟ ಆಗಿದ್ದರೆ ಎಷ್ಟು ಪರ್ಸೆಂಟ್ ಲಾಸ್ ಅಂತ ನಾವು ಕ್ಯಾಲ್ಕುಲೇಟ್ ಮಾಡಬೇಕು. ಕ್ವಶನ್ ಅರ್ಥ ಆಯ್ತಾ ಏನಿದೆ ಅಂತ? 12 ವಸ್ತುಗಳಿಗೆ ಎಷ್ಟು ಅಮೌಂಟ್ ಕೊಟ್ಟು ಪರ್ಚೇಸ್ ಮಾಡಿದ್ದೀವಲ್ಲ, ಅಷ್ಟೇ ಅಮೌಂಟಿಗೆ 16 ವಸ್ತುಗಳನ್ನು ಅಂದರೆ 16 ಪೆನ್ನುಗಳನ್ನು ಮಾರಾಟ ಮಾಡಿದ್ದೀವಿ ಅಂತೇಳಿದ್ದಾನೆ. ಹಾಗಾದರೆ ಈ ವ್ಯವಹಾರದಲ್ಲಿ ಲಾಭ ಆಗಿದರೆ ಎಷ್ಟು ಪರ್ಸೆಂಟ್ ಲಾಭ ಅಥವಾ ನಷ್ಟ ಆಗಿದ್ದರೆ ಎಷ್ಟು ಪರ್ಸೆಂಟ್ ನಷ್ಟ ಅಂತ ಕಂಡುಹಿಡಿಬೇಕು. ಫಸ್ಟ್ ಆಫ್ ಆಲ್ ಈ ವ್ಯವಹಾರದಲ್ಲಿ ಲಾಭ ಆಗಿದೆಯೋ ನಷ್ಟ ಆಗಿದೆಯೋ ಅಂತ ಹೆಂಗೆ ತಿಳ್ಕೊಳ್ಳೋದು ಅಂದ್ರೆ, ಈ ಕೊಂಡ ಬೆಲೆಯ ವಸ್ತುಗಳ ಸಂಖ್ಯೆ ಮಾರಿದ ಬೆಲೆಯ ವಸ್ತುಗಳ ಸಂಖ್ಯೆಗಿಂತ ಇವು ಕಡಿಮೆ ಇದ್ದಾಗ, ಕೊಂಡ ಬೆಲೆಯ ವಸ್ತುಗಳ ಸಂಖ್ಯೆ, ನಾನು ಕೇಳಿಸ್ತಾರ ಪದ ಹೇಳ್ತಾರ ಪದಗಳನ್ನ ನೀಟಾಗಿ ಕೇಳಿಸ್ಕೋಬೇಕು. ಕೊಂಡ ಬೆಲೆಯ ವಸ್ತುಗಳ ಸಂಖ್ಯೆ ಈ ಮಾರಿದ ಬೆಲೆಯ ವಸ್ತುಗಳ ಸಂಖ್ಯೆಗಿಂತ ಕಡಿಮೆ ಇದ್ದಾಗ, ನೋಡ್ರಿ 12 ಅನ್ನೋದು 16ಕ್ಕಿಂತ ಕಡಿಮೆ ಇರೋದ್ರಿಂದ ಈ ವ್ಯವಹಾರದಲ್ಲಿ ನಮ್ಗೆ ಏನಾಗಿರುತ್ತೆ ಅಂದರೆ ಲಾಸ್ ಆಗಿರುತ್ತೆ, ನಷ್ಟ ಉಂಟಾಗಿರುತ್ತೆ, ಲಾಸ್ ಆಗಿರುತ್ತೆ. ಅದು ಎಷ್ಟು ಪರ್ಸೆಂಟ್ ಲಾಸ್ ಅಂತ ಕಂಡುಹಿಡಿಯೋದು ಹೇಳ್ಕೊಡ್ತೀನಿ ಅಷ್ಟೇ.
ಒಂದು ವೇಳೆ ಈ ಕೊಂಡ ಬೆಲೆಯ ವಸ್ತುಗಳ ಸಂಖ್ಯೆ ಮಾರಿದ ಬೆಲೆಯ ವಸ್ತುಗಳ ಸಂಖ್ಯೆಗಿಂತ ಇದು ಹೆಚ್ಚಾಗಿತ್ತು ಅಂದರೆ ಆ ವ್ಯವಹಾರದಲ್ಲಿ ನಮಗೆ ಲಾಭ ಉಂಟಾಗಿರುತ್ತೆ. ಬಟ್ ಇಲ್ಲಿ ಕೊಂಡ ಬೆಲೆಯ ವಸ್ತುಗಳ ಸಂಖ್ಯೆ 12 ಇದೆ, ಮಾರಿದ ಬೆಲೆಯ ವಸ್ತುಗಳ ಸಂಖ್ಯೆ 16 ಇರೋದ್ರಿಂದ ಈ ಕೊಂಡ ಬೆಲೆಯ ವಸ್ತುಗಳ ಸಂಖ್ಯೆ ಮಾರಿದ ವಸ್ತುಗಳ ಸಂಖ್ಯೆಗಿಂತ ಕಡಿಮೆ ಇದೆ ಅಂದರೆ ಈ ವ್ಯವಹಾರದಲ್ಲಿ ನಮ್ಗೆ ಏನಾಗಿದೆ ಅಂದರೆ ನಷ್ಟ ಆಗಿದೆ. ಎಷ್ಟು ಪರ್ಸೆಂಟ್ ಲಾಸ್ ಆಗಿದೆ ಅಂತ ಕಂಡುಹಿಡಿಬೇಕು ಅಂದರೆ ಈ 16ರಲ್ಲಿ 12ನ್ನು ಮೈನಸ್ ಮಾಡಿ 4 ಲಾಸ್ ಆಗಿದೆ, 4 ಮೇಲೆ ಬರ್ಕೋಬೇಕು. ಸೊ ಡಿಫ್ರೆನ್ಸ್ ಮಾಡ್ಕೋಬೇಕು. 16ರಲ್ಲಿ 12 ಮೈನಸ್ ಮಾಡಿರಿ 4, ಅವೆರಡು ಡಿಫ್ರೆನ್ಸ್ ಮಾಡಿ ಬರೆಯೋದು ಅಷ್ಟೇ. ಇಲ್ಲಿ ಯಾವ ಸಂಖ್ಯೆಗಳಾರಿರಲಿ ಇವೆರಡು ಡಿಫ್ರೆನ್ಸ್ ಮಾಡಿ ಮೇಲ್ಗಡೆ ಬರ್ಕೊಂಡು ಕೆಳಗಡೆ ಮಾರಿದ ವಸ್ತುಗಳ ಸಂಖ್ಯೆನೇ ಡಿನಾಮಿನೇಟ್ರಲ್ಲಿ ಬರ್ಕೊಂಡು ಇಂಟು 100 ಹಾಕ್ಕೊಂಡ್ರೆ ಎಷ್ಟು ಪರ್ಸೆಂಟ್ ಲಾಸ್ ಆಗಿದೆ ಅಂತ ಸಿಗುತ್ತೆ. ಇವೆರಡು ಸಂಖ್ಯೆಗಳ ನಡುವಿನ ವ್ಯತ್ಯಾಸ, difference between these two numbers ಅಂದರೆ 4 ಡಿವೈಡ್ ಬೈ ಯಾವಾಗಲೂ ಮಾರಿದ ಬೆಲೆಯ ವಸ್ತುಗಳ ಸಂಖ್ಯೆ ಕೆಳಗಡೆ ಬರ್ಕೊಂಡು ಇಂಟು 100 ಹಾಕೊಂಡು ನೀವು ಸಿಂಪ್ಲಿಫೈ ಮಾಡಿದರೆ ಎಷ್ಟು ಪರ್ಸೆಂಟ್ ನಿಮಗೆ ಲಾಸ್ ಆಗಿದೆ ಅಂತ ಸಿಗುತ್ತೆ. ಇವಾಗ 4 1 4 4 16 ಕ್ಯಾನ್ಸಲ್. ಈ 4ರಿಂದ 100 ಡಿವೈಡ್ ಮಾಡಿರಿ, 4 25 100 ಅಲ್ಲ, 25 ಕ್ಯಾನ್ಸಲ್ ಆಗುತ್ತೆ. 25 ಇಂಟು 1ನ್ನು ಗುಣಾಕಾರ ಮಾಡಿದಾಗ 25 ಬರುತ್ತಲ್ಲ, 25% ಲಾಸ್ ಆಗಿದೆ ಅಂತ. ಈ ಒಂದು ವ್ಯವಹಾರದಲ್ಲಿ ನಷ್ಟ ಉಂಟಾಗಿದೆ, ಅದು 25% ಲಾಸ್ ಅಂತ ಆಪ್ಷನ್ ಬಿನಲ್ಲಿದೆ. This is the correct answer. ಕ್ಲಿಯರಾ? ನಾನು ಹೇಳೋ ಮೆಥಡ್ ನಿಮಗೆ ಅರ್ಥ ಆಗಿದೆ ಅಂದರೆ, ಇಷ್ಟ ಆಗಿದೆ ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನಿಮ್ಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಮಾಡ್ತಾ ಹೋಗ್ರಿ, ಮಿಸ್ ಮಾಡ್ದೇ. ಸೊ ನೆಕ್ಸ್ಟ್ ಕ್ವಶನ್ ಬರೋಣ. ಮುಂದಿನ ಪ್ರಶ್ನೆ ಸ್ವಲ್ಪ ಕ್ವಶನ್ ಬಹಳ ದೊಡ್ಡದು ಕಾಣಿಸ್ತಾ ಇದೆ, ಆದರೂ ನಾವು ಈ ಥರ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾಗ ಆನ್ಸರ್ ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ತಾಳ್ಮೆಯಿಂದ ಕ್ವಶನ್ ಕರೆಕ್ಟಾಗಿ ಓದ್ಕೊಂಡ್ರೆ ಆನ್ಸರ್ ಅಂತೂ ಸಿಂಪಲಾಗೆ ಮಾಡೋದು ಹೇಳ್ಕೊಡ್ತೇನೆ ನಿಮಗೆ. Mister X has a certain amount. Mister ಎಕ್ಸಲ್ಲಿ ಎಕ್ಸ್ನ ಬಳಿ ಒಂದು ನಿರ್ದಿಷ್ಟ ಮೊತ್ತ ಇದೆ. ಎಷ್ಟು ಅಮೌಂಟ್ ಎಕ್ಸ್ ಹತ್ರ ಇದೆ. ಎಕ್ಸ್ ಅನ್ನೋ ಒಬ್ಬ ವ್ಯಕ್ತಿ, ಅವನ ಹತ್ರ ಒಂದಿಷ್ಟು ಅಮೌಂಟ್ ಇದೆ, ಗೊತ್ತಾಯ್ತಾ? He deposited in bank some amount at simple interest rate of 10%. ನೋಡಿ, ಅವನ ಹತ್ರ ಇರೋ ಅಮೌಂಟಲ್ಲಿ ಒಂದಿಷ್ಟು ಹಣವನ್ನು, ಎಷ್ಟು ಅಂತ ಗೊತ್ತಿಲ್ಲ, ಒಂದಿಷ್ಟು ಹಣವನ್ನು 10% ಸರಳ ಬಡ್ಡಿ ದರ ಪ್ರಕಾರ ಬ್ಯಾಂಕಲ್ಲಿ ಇನ್ವೆಸ್ಟ್ ಮಾಡಿದನು. ಉಳಿದಿರೋ ಅಮೌಂಟನ್ನು 12% ಸರಳ ಬಡ್ಡಿ ದರದ ಪ್ರಕಾರ ಬ್ಯಾಂಕಲ್ಲಿ ಸಿಂಪಲ್ ಇಂಟ್ರೆಸ್ಟ್ ರೇಟ್ ಪ್ರಕಾರ ಇನ್ವೆಸ್ಟ್ ಮಾಡಿದನು ಉಳಿದಿರೋ ಅಮೌಂಟನ್ನು. 1/4 of first amount is equal to the 1/5 of rest amount ಅಂತ ಇದೆ. ಫಸ್ಟ್ ಅಮೌಂಟ್ನ 1/4 ಉಳಿದಿರೋ ಅಮೌಂಟ್ನ 1/5ಗೆ ಸಮ ಇದೆ ಅಂತ ಹೇಳಿದ್ದಾನೆ. So if total interest is ₹2500 after 2 years ಅಂತ ಇದೆ. 2 ವರ್ಷ ಆದಮೇಲೆ ಅದರಲ್ಲಿ ಬರ್ತಕ್ಕಂಥ ಸರಳ ಬಡ್ಡಿ 2,500 ರೂಪಾಯಿ ಸರಳ ಬಡ್ಡಿ ಬರ್ತಾ ಇದೆ ಅವನು ಇನ್ವೆಸ್ಟ್ ಮಾಡಿರೋ ಅಮೌಂಟಿಗೆ ಎರಡೂ ಕಡೆಯಿಂದ ಸೇರಿ total. Then total amount invest is equal to, ಆದರೆ ಎಷ್ಟು ಅಮೌಂಟನ್ನು ಇನ್ವೆಸ್ಟ್ ಮಾಡಿದ್ದ ಅವನು ಅಂತ ಕ್ವಶನ್ ಕೇಳಿದ್ದಾರೆ. ಸೊ ನೋಡಿರಿ, ಈ ಪ್ರಶ್ನೆ ಅರ್ಥ ಮಾಡ್ಕೊಂಡ್ರೆ ಇನ್ನು ಆನ್ಸರ್ ಮಾಡೋ ಸಿಂಪಲ್ ವಿಧಾನ ಹೇಳ್ಕೊಡ್ತೀನಿ. ಏನು ಸಿಂಪಲ್ ವಿಧಾನ ಅಂದರೆ, ಫಸ್ಟ್ ಆಫ್ ಆಲ್ ಮಿಸ್ಟರ್ ಎಕ್ಸ್ನ ಹತ್ರ ಒಂದಿಷ್ಟು ಅಮೌಂಟ್ ಇದೆ. ಅದರಲ್ಲಿ ಒಂದಿಷ್ಟು ಅಮೌಂಟನ್ನು 10% ಸರಳ ಬಡ್ಡಿದ ಪ್ರಕಾರ ಇನ್ವೆಸ್ಟ್ ಮಾಡಿದ್ದಾನೆ. ಉಳಿದಿರೋ ಅಮೌಂಟನ್ನು 12% ಸರಳ ಬಡ್ಡಿ ದರದ ಪ್ರಕಾರ ಬ್ಯಾಂಕಲ್ಲಿ ಡಿಪಾಸಿಟ್ ಮಾಡಿದ್ದಾನೆ ಅಂತ, ಬ್ಯಾಂಕಲ್ಲಿ ಡಿಪಾಸಿಟ್ ಮಾಡಿದ್ದಾನೆ ಅಂತ.
ಸೊ ಮೊದಲನೇ ಅಮೌಂಟನ್ನು ನಾಲ್ಕನೇ ಒಂದು ಭಾಗ, ಮೊದಲನೇ ಮೊತ್ತದ ನಾಲ್ಕನೇ ಒಂದು ಭಾಗ ಉಳಿದ ಮೊತ್ತದ ಐದನೇ ಒಂದು ಭಾಗಕ್ಕೆ ಸಮನಾಗಿರುತ್ತದೆ ಅಂತ ಕೊಟ್ಟಿದ್ದಾನೆ. ಮೊದಲಿಗೆ ಇನ್ವೆಸ್ಟ್ ಮಾಡಿರೋ ಅಮೌಂಟ್ನ ನಾಲ್ಕನೇ ಒಂದು ಭಾಗ, ಆಮೇಲೆ ಎರಡನೇ ಸಲ ಇನ್ವೆಸ್ಟ್ ಮಾಡಿರೋ ಅಮೌಂಟ್ನ ಐದನೇ ಒಂದು ಭಾಗಕ್ಕೆ ಸಮವಾಗಿದ್ದರೆ 2 ವರ್ಷಗಳ ನಂತರ ಒಟ್ಟು ಬಡ್ಡಿ, 2 ವರ್ಷ ಆದಮೇಲೆ ಬರ್ತಕ್ಕಂಥ ಸರಳ ಬಡ್ಡಿ ಸಿಂಪಲ್ ಇಂಟ್ರೆಸ್ಟು 2,500 ರೂಪಾಯಿ ಆಗಿರುತ್ತೆ. ಹಾಗಾದ್ರೆ ಎಷ್ಟು ಅಮೌಂಟನ್ನು ಅವನು ಇನ್ವೆಸ್ಟ್ ಮಾಡಿದ್ದ ಅಂತ ಕಂಡುಹಿಡಿಬೇಕು. ನೋಡಿ, ಇದನ್ನು ಸಿಂಪಲ್ ಬಿಡಿಸೋದಾದ್ರೆ ಈ ಸೆಂಟೆನ್ಸ್ ನೋಡ್ರಿ, ಮೊದಲನೇ ಮೊತ್ತದ ನಾಲ್ಕನೇ ಒಂದು ಭಾಗ ಅಂದರೆ ನೋಡ್ರಿ, ಎರಡು ಅಮೌಂಟ್ ಇನ್ವೆಸ್ಟ್ ಮಾಡಿದ, ಫಸ್ಟ್ ಅಮೌಂಟು ಸೆಕೆಂಡ್ ಅಮೌಂಟ್ ಅಂತ ರೋಮನ್ ನಂಬರ್ಸಲ್ಲಿ ಬರ್ಕೊಂಡ್ರೆ, ಮೊದಲನೇ ಮೊತ್ತದ ನಾಲ್ಕನೇ ಒಂದು ಭಾಗ ಅಂತ ಕೊಟ್ಟಾಗ ಮೊದಲನೇ ಮೊತ್ತವನ್ನು 4x ಅಂತ ಬರ್ಕೊಳ್ಳೋಣ. ಉಳಿದ ಮೊತ್ತದ ಐದನೇ ಒಂದು ಭಾಗ ಅಂದರೆ ಐದನೇ ಒಂದು ಭಾಗ ಅಂತಿರೋದ್ರಿಂದ ಇನ್ನೊಂದು ಅಮೌಂಟು 5x ಅಂತ ಬರ್ಕೊಳ್ರಿ ಅಷ್ಟೆ. ಸೊ ಇದು ಫಸ್ಟಿಗೆ ಇನ್ವೆಸ್ಟ್ ಮಾಡಿರೋ ಅಮೌಂಟು 4x, next invest ಮಾಡಿರೋ ಉಳಿದಿರೋ ಅಮೌಂಟ್ ಅಂದರೆ 5xನ ಇನ್ವೆಸ್ಟ್ ಮಾಡಿದ್ದಾನೆ ಅಂತ. ನೋಡಿರಿ, ಇವಾಗ ಮೊದಲನೇ ಮೊತ್ತ ಅಂದರೆ 4x, 4xನ ನಾಲ್ಕನೇ ಒಂದು ಭಾಗ ಅಂದರೆ 1/4 ಅಂತ. ಉಳಿದ ಮೊತ್ತದ ಐದನೇ ಒಂದು ಭಾಗ ಅಂದರೆ ಉಳಿದ ಮೊತ್ತ 5x ಅಂತ ತಗೊಂಡಿದ್ದೀನಿ, ಅದರ ಐದನೇ ಒಂದು ಭಾಗ ಅಂದರೆ 1/5 ಅಂತ ಬರ್ಕೋಬೇಕು. ನೋಡಿ, ಮೊದಲನೇ ಮೊತ್ತ 4x, ಇದರ ನಾಲ್ಕನೇ ಒಂದು ಭಾಗ, ಉಳಿದ ಮೊತ್ತ ಅಂದರೆ 5x, ಇದರ ಐದನೇ ಒಂದು ಭಾಗ ಅಂದರೆ ಇಂಟು 1/5 ಬರ್ಕೊಂಡ್ರೆ ಈ 4 ಈ 4 ಕ್ಯಾನ್ಸಲ್ ಆಗಿ x into 1 ಅಂದರೆ x ಬರುತ್ತೆ. ಈ 5 ಈ 5 ಕ್ಯಾನ್ಸಲ್ ಆದರೆ x into 1 ಅಂದರೆ x ಬರುತ್ತೆ. ಹಾಗಾದರೆ ಮೊದಲನೇ ಮೊತ್ತದ ನಾಲ್ಕನೇ ಒಂದು ಭಾಗ, ಎರಡನೇ ಮೊತ್ತದ ಉಳಿದ ಮೊತ್ತದ ಐದನೇ ಒಂದು ಭಾಗ ಎರಡು ಸಮ ಇರಬೇಕು. ಸಮ ಬರ್ತಾ ಇದಾವೆ ಅಂದರೆ ನಾನು ಬರ್ಕೊಂಡ್ರೆ 4x 5x correct ಇದ್ದಾವೆ ಅಂತ ಅರ್ಥ ಅಷ್ಟೆ. ಒಂದು ಅಮೌಂಟ್ 4x ಇದೆ. ಸೊ 4x ಅಮೌಂಟನ್ನು ನೋಡಿರಿ, ಫಸ್ಟಿಗೆ 10% ಸರಳ ಬಡ್ಡಿ ದರದಲ್ಲಿ ಇನ್ವೆಸ್ಟ್ ಮಾಡಿದ್ದಾನೆ ಅಥವಾ ಡಿಪಾಸಿಟ್ ಮಾಡಿದ್ದಾನೆ ಬ್ಯಾಂಕಲ್ಲಿ. ಒಂದಿಷ್ಟು ಅಮೌಂಟ್ ಇರುತ್ತಲ್ಲ, ಅದರಲ್ಲಿ ಫಸ್ಟಿಗೆ ಈ 4x ಅಮೌಂಟನ್ನು 10% ಸರಳ ಬಡ್ಡಿ ದರದಲ್ಲಿ ಇನ್ವೆಸ್ಟ್ ಮಾಡಿದ್ದಾನೆ, ಉಳಿದಿರೋ ಅಮೌಂಟನ್ನು 12% ಸರಳ ಬಡ್ಡಿ ದರದಲ್ಲಿ ಇನ್ವೆಸ್ಟ್ ಮಾಡಿದ್ದಾನೆ ಅಂತ. ಇವೆರಡರಿಂದ ಎಷ್ಟು ವರ್ಷಕ್ಕೆ? 2 ವರ್ಷಗಳ ನಂತರ ಅಂತಿದೆ ನೋಡ್ರಿ. 2 ವರ್ಷಗಳ ನಂತರ ಒಟ್ಟು ಬಡ್ಡಿ 2,500 ರೂಪಾಯಿ ಬರ್ತಾ ಇದೆ. 2 ವರ್ಷಗಳ ನಂತರ ಅಂತಿದೆಯಲ್ಲ, 2 ವರ್ಷ ಆದಮೇಲೆ, 2 ಇಯರ್ಸ್ ಆದಮೇಲೆ ಟೋಟಲ್ ಇಂಟ್ರೆಸ್ಟ್ ಎಷ್ಟು ಬರ್ತಾ ಇದೆ ಅಂದರೆ 2,500 ಬರ್ತಾ ಇದೆ. ಅಂದರೆ ಒಟ್ಟು ಹೂಡಿಕೆ ಮಾಡಿದ ಮೊತ್ತ ಎಷ್ಟು ಅಂತ ಕಂಡುಹಿಡಿಬೇಕಂದ್ರೆ ನೋಡ್ರಿ, ಇಷ್ಟು ಬರ್ಕೊಂಡಾದ್ಮೇಲೆ ಏನು ಸಿಂಪಲ್ ಕ್ಯಾಲ್ಕುಲೇಷನ್ ಏನಂದರೆ ಈ ಮೂರು ಸಂಖ್ಯೆಗಳನ್ನು ಗುಣಾಕಾರ ಮಾಡಿರಿ, ಈ ಮೂರು ಸಂಖ್ಯೆಗಳನ್ನು ಗುಣಾಕಾರ ಮಾಡಿರಿ. ಸೊ ಇದು 4 ಇಂಟು 10 40 ಇಂಟು 2 ಅಂದರೆ 80 ಆಗುತ್ತೆ. ಇಲ್ಲಿ ಎಕ್ಸ್ ಇದೆ ಅಂದರೆ 80 ಎಕ್ಸ್ ಅಂತ ಬರಿತೀನಿ, 80 ಎಕ್ಸ್ ಅಂತ ಬರಿತೀನಿ, 80 ಎಕ್ಸು ಪ್ಲಸ್ ಈ ಮೂರನ್ನು ಮಲ್ಟಿಪ್ಲೈ ಮಾಡಿರಿ. 12 ಇಲ್ಲಿ 60 ಇಂಟು 2 ಅಂದರೆ 120 ಆಗುತ್ತೆ. ಇಲ್ಲಿ ಎಕ್ಸ್ ಇರೋದ್ರಿಂದ 120 ಎಕ್ಸ್ ಬರಿತೀನಿ. ಸೊ ಇವೆರಡು ಸೇರಿ ಟೋಟಲ್ ಇಂಟ್ರೆಸ್ಟ್ 2,500 ಬಂದಿದೆ. 2500 ಬರ್ಕೊಂಡು ಪರ್ಸೆಂಟೇಜ್ ಇರೋದ್ರಿಂದ ಇಲ್ಲಿ ಪರ್ಸೆಂಟೇಜ್ ಇದೆಯಲ್ಲ, ಡಿವೈಡ್ ಬೈ 100 ಇರುತ್ತೆ, ಅದು ರೈಟ್ ಸೈಡ್ ಬಂದು ಇಂಟು 100 ಅಂತ ಬರ್ಕೋಬೇಕು. ಡೈರೆಕ್ಟಾಗಿ ಆನ್ಸರ್ ಮಾಡೋದಾದರೆ ಈ ರೀತಿ ಬರ್ಕೋಬೇಕು.
ಇಲ್ಲಿ 12%, 10%, ಇಲ್ಲಿ divide by 100, divide by 100 ಇರುತ್ತೆ. ಕಾಮನ್ ತಗೊಂಡು ರೈಟ್ ಸೈಡಿಗೆ ತಗೊಂಬಂದ್ರೆ ಇಂಟು 100 ಆಗಿರುತ್ತೆ. 120 ಪ್ಲಸ್ 80 ಅಂದರೆ 200 ಎಕ್ಸ್ ಆಗುತ್ತೆ, ಅದು 200 ಎಕ್ಸ್ ಆಗುತ್ತೆ. ಸೊ ಇದು 2500 ಇಂಟು 100 ಬರ್ಕೊಳ್ಳೋಣ, 100 ಬರ್ಕೊಳ್ಳೋಣ. ಸೊ ಇವಾಗ ಇಲ್ಲಿರೋ ಎರಡು ಸೊನ್ನೆ ಎರಡು ಸೊನ್ನೆ ಕ್ಯಾನ್ಸಲ್ ಮಾಡ್ಬೋದು, ಅಥವಾ 100 ಒಂದ್ಲೆ 100 ಎರಡ್ಲೆ 200 ಕ್ಯಾನ್ಸಲ್ ಆಗುತ್ತೆ. ಎರಡರಿಂದ 2500 ಡಿವೈಡ್ ಮಾಡಿದ್ರೆ 1250 ಬರುತ್ತೆ. ಎಕ್ಸ್ ಈಕ್ವಲ್ ಟು 1250 ಬರುತ್ತೆ. ಎಕ್ಸ್ ಈಕ್ವಲ್ ಟು 1250, 1250 ಬರುತ್ತೆ, 1250 ಬರುತ್ತೆ. ಓಕೆನಾ? ಸೊ ಹಾಗಾದ್ರೆ ಹೂಡಿಕೆ ಮಾಡಿದ ಒಟ್ಟು ಮೊತ್ತ ಬೇಕು ಅಂದರೆ ನೋಡ್ರಿ, ನಾಲ್ಕು ಎಕ್ಸ್ ಅನ್ನೋದು ಒಂದು ಅಮೌಂಟು, ಐದು ಎಕ್ಸ್ ಅನ್ನೋದು ಮತ್ತೊಂದು ಅಮೌಂಟು. ಅವೆರಡೂ ಕೂಡಿದಾಗ ನಾಲ್ಕು ಎಕ್ಸ್ ಪ್ಲಸ್ ಐದು ಎಕ್ಸ್ ಅಂದರೆ ಎರಡೂ ಸೇರಿ ಎಷ್ಟಾಗುತ್ತೆ ಅಂದರೆ ಒಂಬತ್ತು ಎಕ್ಸ್ ಆಗುತ್ತಲ್ಲ. ಒಂಬತ್ತು ಇಂಟು ಎಕ್ಸ್ ಅಂದರೆ 1250. ಎರಡು ಗುಣಾಕಾರ ಮಾಡೋಣ. ಸೊನ್ನೆ ಒಂಬತ್ತೈದು ನಲವತ್ತೈದು, ಒಂಬತ್ತೆರಡು ಹದಿನೆಂಟು, ನಾಲ್ಕು 22, ಒಂಬತ್ತೊಂದು ಒಂಬತ್ತು ಪ್ಲಸ್ ಎರಡು ಅಂದರೆ 11 ಬರುತ್ತೆ. ಇವೆರಡು ಗುಣಾಕಾರ ಮಾಡಿದ್ರೆ 11,250 ಬರುತ್ತೆ. 11,250 ಅನ್ನೋದು ಹೂಡಿಕೆ ಮಾಡಿದ ಒಟ್ಟು ಮೊತ್ತ 11,250 ಆಪ್ಷನ್ ಸಿನಲ್ಲಿದೆ ನೋಡ್ರಿ. That is the right answer. Clear ಅರ್ಥ ಆಯ್ತಾ? ಬೇಕಾದ್ರೆ ಇನ್ನೊಂದು ಸಲ ವಿಡಿಯೋನ ಬ್ಯಾಕ್ ಹೋಗಿ ಇನ್ನೊಂದು ಸಲ ಮತ್ತೊಂದು ಸಲ ಎಕ್ಸ್ಪ್ಲನೇಷನ್ ಕೇಳಿಸ್ಕೊಂಡು ನೋಟ್ಸ್ ತಗೊಂಡು ನೋಟ್ಸ್ ಮಾಡ್ತಾ ಹೋದ್ರೆ ಈ ಥರ ಕ್ವಶನ್ನ ಆನ್ಸರ್ ಮಾಡೋ ಒಂದು ಸಿಂಪಲ್ ಐಡಿಯಾ ಸಿಗುತ್ತೆ. ಈ ಕ್ವಶನ್ ನಾನು ಆನ್ಸರ್ ಮಾಡೋ ಮೆಥಡ್ ಅರ್ಥ ಆಗಿದೆಯಲ್ಲ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಾ ಬನ್ನಿ, ಮಿಸ್ ಮಾಡ್ದೇ. ಸೊ ನೆಕ್ಸ್ಟ್ ಕ್ವಶನ್ ಟ್ರೈ ಮಾಡುತ್ತಾ ಬರೋಣ. Third question. 3 liter mixture of water and sugar has 40% sugar. If 1 liter water is added in this mixture, then sugar percentage in new mixture is equal to. ಅಂದರೆ ಪ್ರಶ್ನೆ ಕರೆಕ್ಟಾಗಿ ಅರ್ಥ ಹೇಳ್ಕೊಳ್ರಿ. 3 ಲೀಟ್ರು ನೀರು ಮತ್ತು ಸಕ್ಕರೆಯ ಮಿಶ್ರಣ ಇದೆ. ನೀರು ಮತ್ತು ಸಕ್ಕರೆಯ ಮಿಶ್ರಣ ಎರಡೂ ಸೇರಿ 3 ಲೀಟ್ರ್ ಇದೆ. ಅದರಲ್ಲಿ 40% ಸಕ್ಕರೆ ಮಿಶ್ರಣ ಇರುತ್ತೆ ಅಂತ. ಶುಗರ್ ಸೊಲ್ಯೂಷನ್ನು ಮತ್ತು ವಾಟರ್ ಸೇರಿ ಟೋಟಲಿ 3 ಲೀಟ್ರ್ ಇದೆ ಅಂದರೆ 3 ಲೀಟ್ರಲ್ಲಿ 40% ಅಂತ ಹೇಳಿದ್ರಲ್ಲ, ನಾಲ್ಕು ಮೂರ್ಲೆ ಹನ್ನೆರಡು, ಹನ್ನೆರಡು ಅಂದರೆ ಇಲ್ಲಿ ಪಾಯಿಂಟ್ ಹಾಕೊಳ್ರಿ, 1.2 ಲೀಟರ್ ಅಂತ ಬರ್ಕೊಳ್ರಿ. ನಾಲ್ಕು ಮೂರು ಹನ್ನೆರಡು ಅಂದರೆ ಟೋಟಲ್ 3 ಲೀಟ್ರಲ್ಲಿ 12 ಲೀಟ್ರ್ ಹಾಕಾಗಲ್ಲ, 1.2 ಲೀಟ್ರ್ ಏನಿದೆ ಅಂದರೆ ಶುಗರ್ ಸೊಲ್ಯೂಷನ್ ಇದೆ ಅದರಲ್ಲಿ ಅಂತ. ಸೊ ನೋಡ್ರಿ, 3 ಲೀಟ್ರಲ್ಲಿ 1.2 ಲೀಟ್ರು ಶುಗರ್ ಸೊಲ್ಯೂಷನ್ ಇದೆ ಅಂದ್ರೆ ಮೂರಲ್ಲಿ 1.2ನ್ನ ಮೈನಸ್ ಮಾಡಿರಿ, ಇನ್ನು 1.8 ಲೀಟ್ರು ವಾಟ್ರ್ ಇದೆ ಅಂತ ಅರ್ಥ ನೋಡ್ರಿ. ಸೊ ನೀರು ಮತ್ತು ಸಕ್ಕರೆಯ ಮಿಶ್ರಣದಲ್ಲಿ 40% ಸಕ್ಕರೆ ಮಿಶ್ರಣ ಇದೆ ಅಂದರೆ ನಾಲ್ಕು ಮೂಲ ಹನ್ನೆರಡು ಅಂದರೆ 1.2 ಲೀಟ್ರು ಸಕ್ಕರೆ ಮಿಶ್ರಣ ಇದೆ. ಇನ್ನು ಉಳಿದಿರೋ ಮೂರಲ್ಲಿ 1.2ನ್ನ ಮೈನಸ್ ಮಾಡ್ರೆ ಇನ್ನು 1.8 ಲೀಟ್ರ್ ಏನಿದೆ ಅಂದರೆ ಅಲ್ಲಿ ವಾಟ್ರ್ ಇದೆ, ನೀರಿದೆ ಒಂದು ಕ್ಯಾನಲ್ಲಿ ಅಂತ ಅರ್ಥ. ಸೊ ಇದಕ್ಕೆ ನೋಡ್ರಿ, 1 ಲೀಟ್ರನ್ನ ನೀರನ್ನು ಸೇರಿಸ್ತಾ ಇದಾರೆ ಅಂದರೆ 1.8 ಲೀಟ್ರ್ ಏನಿದೆಯಲ್ಲ ನೀರು, ಇದಕ್ಕೆ ಮತ್ತೊಂದು ಲೀಟ್ರ್ ನೀರನ್ನು ಸೇರಿಸಿದಾಗ ನೀರು 2.8 ಲೀಟ್ರ್ ನೀರಾಯ್ತು. ಡಬ್ಲ್ಯೂ ಅಂದರೆ ವಾಟರ್ 2.8 ಲೀಟ್ರ್ ಆಯ್ತು.
ಆ ಶುಗರ್ ಸೊಲ್ಯೂಷನ್ ಏನಿದೆಯಲ್ಲ, ಸಕ್ಕರೆ ಮಿಶ್ರಣ 1.2 ಲೀಟ್ರ್ ಅಷ್ಟೇ ಇದೆ, 1.2 ಲೀಟ್ರ್ ಅಷ್ಟೇ ಇದೆ. ಅವಾಗ ಟೋಟಲ್ 2.8 ವಾಟ್ರ್ ಮಿಕ್ಸ್ಚರು, ಆಮೇಲೆ 1.2 ಅನ್ನೋದು ಸಕ್ಕರೆ ಮಿಶ್ರಣ, ಎರಡೂ ಸೇರಿ ಟೋಟಲಿ 4 ಲೀಟ್ರ್ ಆಗುತ್ತೆ. 2.8 ಪ್ಲಸ್ 1.2ನ ಕೂಡಿದಾಗ ಇವಾಗ ಟೋಟಲಿ 4 ಲೀಟ್ರ್ ಆಗುತ್ತೆ. ಈ 4 ಲೀಟ್ರಲ್ಲಿ ಸಕ್ಕರೆ ಮಿಶ್ರಣದ ಶೇಕಡವಾರು ಎಷ್ಟು? ಈ ಹೊಸ ಮಿಶ್ರಣ ಆಯ್ತಲ್ಲ, ಹೊಸ ಮಿಶ್ರಣ ಟೋಟಲಿ 4 ಲೀಟ್ರ್ ಇರುತ್ತೆ. 4 ಲೀಟ್ರಲ್ಲಿ 2.8 ಲೀಟ್ರ್ ನೀರಿರುತ್ತೆ, 1.2 ಲೀಟ್ರ್ ಸಕ್ಕರೆ ಮಿಶ್ರಣ ಇರುತ್ತೆ. ಈ ಹೊಸ ಸೊಲ್ಯೂಷನಲ್ಲಿ ಸಕ್ಕರೆ ಎಷ್ಟು ಪರ್ಸೆಂಟೇಜ್ ಇರುತ್ತೆ ಸಕ್ಕರೆ ಮಿಶ್ರಣ ಅಂತ ಕೇಳಿದಾನೆ. ಟೋಟಲಿ 4 ಲೀಟ್ರ್ ಹೊಸ ಮಿಶ್ರಣ, ಇದರಲ್ಲಿ ಸಕ್ಕರೆ ಇರೋದು 1.2 ಲೀಟ್ರ್ ಅಷ್ಟೇ. ನಾಲ್ಕಕ್ಕೆ 1.2 ಆದರೆ 100ಕ್ಕೆ ಎಷ್ಟು ಅಂತ ಕಂಡುಹಿಡಿಬೇಕು. ಸೊ ನಾಲ್ಕು ಒಂದ್ಲೆ ನಾಲ್ಕು ಇಪ್ಪತ್ತೈದಲೆ ನೂರು, ಇಪ್ಪತ್ತೈದು ನಾಲ್ಕಲೆ ನೂರು ಅಂದಮೇಲೆ ನಾಲ್ಕು ಇಪ್ಪತ್ತೈದಲೆ ನೂರು. 25 ಇಂಟು 12 ಗುಣಿಸ್ರೆ ಇಪ್ಪತ್ತೈದು ಎರಡು ಐವತ್ತಕ್ಕೆ ಸೊನ್ನೆ ದಶಕ ಐದು, ಇಪ್ಪತ್ತೈದು ಒಂದ್ಲೆ ಇಪ್ಪತ್ತೈದು ಪ್ಲಸ್ ಐದು ಅಂದರೆ 30 ಬರುತ್ತೆ. ಇಲ್ಲಿ ಪಾಯಿಂಟ್ ಇದೆ ಅಂದರೆ ಒನ್ ಡಿಜಿಟ್ ಆಮೇಲೆ ಪಾಯಿಂಟ್ ಬರ್ಕೊಳ್ರಿ. ಹೊಸ ಮಿಶ್ರಣದಲ್ಲಿ ಸಕ್ಕರೆಯ ಮಿಶ್ರಣ ಎಷ್ಟಿದೆ ಅಂದರೆ 30% ಇದೆ. 30% ಅನ್ನೋದು ಆಪ್ಷನ್ ಬಿನಲ್ಲಿದೆ ನೋಡ್ರಿ. ಇದು ಕರೆಕ್ಟ್ ಆನ್ಸರ್ ಆಗುತ್ತೆ. ಕ್ಲಿಯರ್ ಆಗ್ತಾ ಆಯ್ತಾ ಥರ್ಡ್ ಕ್ವಶನ್ನು? ಸೊ ನೆಕ್ಸ್ಟ್ ಪ್ರಶ್ನೆ ಬರೋಣ ಮುಂದೆ ನೋಡ್ರಿ. Kabir buys pencils at the rate of 11 in ₹10. He sells it at the rate of 10 in ₹11. His profit in percentage is equal to ಅಂತಿದೆ. ಕ್ವಶನ್ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ರಿ. ಕಬೀರ ಪೆನ್ಸಿಲ್ಗಳನ್ನು ರೂ 10ಕ್ಕೆ 11 ಪೆನ್ಸಿಲ್ಗಳನ್ನು ಖರೀದಿ ಮಾಡ್ತಾನೆ ಅಂತ. ಅಂದರೆ 10 ರೂಪಾಯಿ ಕೊಟ್ಟು 11 ಪೆನ್ಸಿಲ್ಗಳನ್ನು ಖರೀದಿ ಮಾಡ್ತಾನೆ ಅಂತ ಹೇಳಿದ್ದಾರೆ. ಅದೇ ಅವನು ರೂ 11ಕ್ಕೆ 10 ಪೆನ್ಸಿಲ್ಗಳನ್ನು ಮಾರುತ್ತಾನೆ ಅಂತ ಕೊಟ್ಟಿದ್ದಾರೆ. 10 ರೂಪಾಯಿ ಕೊಟ್ಟು 11 ಪೆನ್ಸಿಲ್ಗಳನ್ನು ಮೊದಲು ಖರೀದಿ ಮಾಡ್ತಾನೆ, ನೆಕ್ಸ್ಟ್ 11 ರೂಪಾಯಿಗೆ 10 ಪೆನ್ಸಿಲ್ಗಳನ್ನು ಮಾರಾಟ ಮಾಡ್ತಾನೆ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ವ್ಯವಹಾರದಲ್ಲಿ ಲಾಭ ಆಗುತ್ತೆ, ಅದು ಎಷ್ಟು ಪರ್ಸೆಂಟ್ ಲಾಭ, ಶೇಕಡವಾರು ಲಾಭ ಎಷ್ಟು ಅಂತ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ಆನ್ಸರ್ ಮಾಡಬೇಕು, ಪರ್ಸೆಂಟೇಜ್ ಪ್ರಾಫಿಟ್ ಕಂಡುಹಿಡಿಬೇಕು, ಶೇಕಡ ಲಾಭ ಕಂಡುಹಿಡಿಬೇಕಂದ್ರೆ ನೋಡ್ರಿ, ಇದನ್ನ ಸಿಂಪಲ್ ಮೆಥಡಲ್ಲಿ ಹೇಳ್ಕೊಡ್ತೀನಿ ನೋಡ್ರಿ. ಸೊ ಅವನು ಫಸ್ಟು 10 ರೂಪಾಯಿಗೆ 11 ಪೆನ್ಸಿಲ್ಗಳನ್ನು ಖರೀದಿ ಮಾಡಿದ್ದಾನೆ, ಆಮೇಲೆ 11 ರೂಪಾಯಿಗೆ 10 ಪೆನ್ಸಿಲ್ಗಳನ್ನು ಮಾರಾಟ ಮಾಡಿದಾನೆ. ಅಂದರೆ ಈ ವ್ಯವಹಾರದಲ್ಲಿ ಎಷ್ಟು ಲಾಭ ಆಗುತ್ತೆ, ಎಷ್ಟು ಪರ್ಸೆಂಟ್ ಅಂತ ಕೇಳಿದಾನಂದರೆ, ಸೊ ಅದನ್ನ ಕಂಡುಹಿಡಿಬೇಕಾದ್ರೆ ವೆರಿ ಸಿಂಪಲ್ ಮೆಥಡ್, ಇವೆರಡು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ. ಫಸ್ಟ್ ದೊಡ್ಡದು ಬರೆಯೋಣ, 11 ಇಂಟು 11 ಅಂದರೆ 121 ಬರ್ಕೊಂಡು ಮೈನಸ್ ಹಾಕ್ಬಿಟ್ಟು ಕ್ರಾಸ್ ಮಲ್ಟಿಪ್ಲಿಕೇಶನ್ ಅಂದರೆ 10 ಇಂಟು 10 ಅಂದರೆ 100 ಬರುತ್ತೆ. 100 ಬರ್ಕೊಂಡು ಕೆಳಗಡೆ ಈ ಪೆನ್ಸಿಲ್ಗಳ ಸಂಖ್ಯೆ ಇದೆ, 11 ಪೆನ್ಸಿಲ್ 10 ಪೆನ್ಸಿಲ್ ಇದೆಲ್ಲ, ಅವೆರಡು ಡಿಫ್ರೆನ್ಸ್ ಮಾಡಿ ಬರಿಬೇಕು. 11ರಲ್ಲಿ 10 ಮೈನಸ್ ಮಾಡಿರಿ, 121ರಲ್ಲಿ 100 ಮೈನಸ್ ಮಾಡ್ರಿ 21 ಬರುತ್ತೆ. 11 ಮೈನಸ್ 10 ಅಂದ್ರೆ 1 ಬರುತ್ತೆ. 1ರಿಂದ 21 ಡಿವೈಡ್ ಮಾಡ್ರಿ 21 ಬರುತ್ತಲ್ಲ, 21% ಲಾಭ ಆಗಿರುತ್ತೆ ಅಂತ ಅರ್ಥ. 21% ಆಪ್ಷನ್ ಡಿನಲ್ಲಿದೆ. This is the right answer. Clear? ಇಷ್ಟು ಸಿಂಪಲ್ಲಾಗಿ ಈ ಪ್ರಾಬ್ಲಮ್ ನಾವು ಬಿಡಿಸ್ಬೋದು. ನೆಕ್ಸ್ಟ್ ಇದಾದಮೇಲೆ If x plus 5 by 6 plus 5 by 7 plus 4 by 9 equal to 2 integer 125 divided by 126 ಇದೆ. ಹಾಗಾದ್ರೆ ಈ ಎಕ್ಸ್ ಪ್ಲೇಸಲ್ಲಿ ಯಾವ ಸಂಖ್ಯೆ ಬರುತ್ತೆ, ಇಲ್ಲಿ ಕೊಟ್ಟಿರೋ ಆಪ್ಷನ್ಸಲ್ಲಿರೋ ಸಂಖ್ಯೆ ಯಾವ್ದು ಬರುತ್ತೆ ಎಕ್ಸ್ ಜಾಗದಲ್ಲಿ ಅಂತ ಕೇಳಿದಾನೆ. ಇಲ್ಲಿ ಭಿನ್ನರಾಶಿಗಳು ಕೊಟ್ಟಿದ್ದಾನೆ ಅಂದರೆ ಏನು ಮಾಡಬೇಕು ಅಂದ್ರೆ ಈ ಎಕ್ಸ್ ಪಕ್ಕದಲ್ಲಿ ಇವೇನು ಮೂರು ಭಿನ್ನರಾಶಿಗಳಿದಾವಲ್ಲ ಇವನ್ನ ಮೊದಲು ಸಿಂಪ್ಲಿಫೈ ಮಾಡಬೇಕು. ಸಿಂಪ್ಲಿಫೈ ಮಾಡ್ಬೇಕಂದ್ರೆ ಇಲ್ಲಿ ಛೇದಗಳು 6, 7 ಮತ್ತು 9 ಇದಾವಲ್ಲ, ಆ ಛೇದಗಳಿಗೆ ಲಾಸಹ ಕಂಡುಹಿಡ್ಕೊಳ್ಳೋದಾದ್ರೆ 6, 7, 9 ಈ ಮೂರು ಸಂಖ್ಯೆಗಳು ಸಿಂಗಲ್ ನಂಬರಿಂದ ಡಿವೈಡ್ ಆಗಲ್ಲ, ಎರಡು ಸಂಖ್ಯೆಗಳು ಡಿವೈಡ್ ಆದರೆ ಡಿವೈಡ್ ಮಾಡ್ಬೋದು. 3 ಮಗ್ಗಿಂದ 3 2 6 7 ಹಾಗೆ ಬರೀನ 3 3 9 ಕ್ಯಾನ್ಸಲ್ ಆಗುತ್ತೆ. ಇವೆಲ್ಲವೂ ಒಂದೇ ಸಂಖ್ಯೆಯಿಂದ ಡಿವೈಡ್ ಆಗಲ್ಲ, ಯಾವಾದರೂ ಎರಡು ಸಂಖ್ಯೆಗಳು ಸಿಂಗಲ್ ನಂಬರಿಂದ ಡಿವೈಡ್ ಆಗಲ್ಲ. ಅದಕ್ಕೋಸ್ಕರ ಇಲ್ಲಿಗೆ ಸ್ಟಾಪ್ ಮಾಡಿ ಇವೆಲ್ಲವೂ ಗುಣಾಕಾರ ಮಾಡಿದರೆ ನಮಗೆ ಲಾಸಹ LCM ಸಿಗುತ್ತೆ. 3 2 6, 6 7 42 ಇಂಟು 3 126 ಬರುತ್ತೆ. ಸೊ ಈ ಛೇದಗಳ ಲಾಸಹ ಈ ಡಿನಾಮಿನೇಟರ್ಸ್ಗೆ LCM ತಗೊಂಡ್ರೆ 126 ಬರುತ್ತೆ. 126 ಬರ್ಕೊಂಡು ಫಸ್ಟಿಗಿರೋ ಎಕ್ಸ್ ಹಾಗೇ ಇರಲಿ. ಇಲ್ಲಿ ನೋಡ್ರಿ, 6ರಿಂದ 126 ಬಾಕ್ಸಿದ್ರೆ 6 ಎಷ್ಟಲೇ 126 ಅಂದ್ರೆ 6 2 12, 6 1 6 ಅಂದರೆ 21ಲೇ ಬರುತ್ತೆ. 6 21ಲೇ 126 ಆಗುತ್ತಲ್ಲ, 21 ಇಂಟು 5 ಗುಣಾಕಾರ ಮಾಡ್ರಿ ಮೇಲಿರೋ ಅಂಶನ 105 ಬರುತ್ತೆ. ಪ್ಲಸ್ ಇಲ್ಲಿ ಎರಡನೇ ಛೇದ ಇಲ್ಲಿ 7 ಇದೆಯಲ್ಲ, 7ರಿಂದ 126 ಡಿವೈಡ್ ಮಾಡಿರಿ, 7 1 7, 5 ಉಳಿಯುತ್ತೆ, 7 8 56, 7 18ಲೇ 126 ಆಗುತ್ತೆ. 18 ಇಂಟು 5 ಗುಣಾಕಾರ ಮಾಡಿರಿ, 18 ಇಲ್ಲಿ 90 ಬರುತ್ತೆ. ಪ್ಲಸ್ ಹಾಕೋಣ. ಸೊ ಇಲ್ಲಿ 9 ಇದೆಯಲ್ಲ, ಇದು 9ರಿಂದ 126 ಡಿವೈಡ್ ಮಾಡಿರಿ, 9 1 9, 3 ಉಳಿಯುತ್ತೆ, 9 4 36, 14 ಬರುತ್ತೆ. 14 ಇಂಟು 4 ಅಂದರೆ 14 4 56 ಬರುತ್ತೆ. ರೈಟ್ ಸೈಡಲ್ಲಿ 2 ಇಂಟೀಜರ್ 125 ಡಿವೈಡ್ ಬೈ 126 ಬರ್ಕೊಳ್ರಿ. ಸೊ ಇವಾಗ 105 ಪ್ಲಸ್ 90 ಪ್ಲಸ್ 56 ಈ ಮೂರು ಸಂಖ್ಯೆಗಳನ್ನು ಕೂಡ ಎಷ್ಟು ಬರುತ್ತೆ ಅಂತ. ಸೊ ಇಲ್ಲಿ 50, 90, 140, 240, 200 ಎಷ್ಟು ಬರುತ್ತೆ ಅಂದರೆ ನೋಡಿರಿ, 140, 140, 240, 245 ಪ್ಲಸ್ 6 ಅಂದರೆ 251 ಆಗುತ್ತೆ. So x plus 251 divide by 126 ಹಾಗೆ ಬರೆಯೋಣ. ಸೊ ಇವಾಗ ರೈಟ್ ಸೈಡಲ್ಲಿರೋದು 2 ಇಂಟೀಜರ್ 125 divide by 126 ಹಾಗೆ ಇರಲಿ. 126ರಿಂದ ಇದನ್ನು ಡಿವೈಡ್ ಮಾಡಿದ್ರೆ 126ರಿಂದ 251ನ್ನು ಬಾಕ್ಸಿದ್ರಿ ಅಂದರೆ 126 ಒಂದಲೇ 126, ಇನ್ನು ಎಷ್ಟು ಉಳಿಯುತ್ತೆ ಅಂದರೆ ಇಲ್ಲಿ 125 ಉಳಿಯುತ್ತೆ. ಸೊ ಹಾಗಾಗಿ ಇದನ್ನು ಮಿಕ್ಸ್ಡ್ ಫ್ರಾಕ್ಷನ್ಸಲ್ಲಿ ಬರೆಯೋದಾದ್ರೆ ರೈಟ್ ಸೈಡಿಗೆ ಬರೆಯೋಣ. 2 ಇಂಟೀಜರ್ 125 ಬೈ 126 ಹಾಗೆ ಬರ್ಕೊಂಬಿಟ್ಟು ಮೈನಸ್ ಇಲ್ಲಿ ಇದು ಪಾಸಿಟಿವ್ ವ್ಯಾಲ್ಯೂ ರೈಟ್ ಸೈಡಿಗೆ ಬಂದರೆ ನೆಗೆಟಿವ್ ವ್ಯಾಲ್ಯೂ ಆಗುತ್ತೆ. ಇದನ್ನು ಮಿಶ್ರ ಭಿನ್ನ ರಾಶಿಯಲ್ಲಿ ಬರ್ಕೊಂಡ್ರೆ ಫಸ್ಟು ಬಾಗಲಾಬ್ದ 1 ಬರೆಯೋಣ, ಶೇಷ 125 ಮೇಲೆ ಬರೆಯೋಣ, ಆಮೇಲೆ ಕೋಶಂಟು 126ನ ಕೆಳಗೆ ಬರ್ಕೊಂಡು ಸಿಂಪ್ಲಿಫೈ ಮಾಡಿರಿ. ಸೊ ಇದು ಸೇಮ್ ಇದೆ ಅಂದರೆ ಸೊ ಎರಡು 125 ಬೈ 126 ಮೈನಸ್ 1 125 126 ಅಂದರೆ ಫಸ್ಟ್ ಈ ಎರಡರಲ್ಲಿ 1 ಮೈನಸ್ ಮಾಡಿರಿ 1 ಬರುತ್ತೆ.
ಇದು ಪ್ಲಸ್ 125 ಬೈ 126, ಇದು ಮೈನಸ್ 125 ಬೈ 126 ಕ್ಯಾನ್ಸಲ್ ಆಗಿ 2 ಮೈನಸ್ 1 ಅಂದರೆ 1 ಬರುತ್ತೆ. ಎಕ್ಸ್ ವ್ಯಾಲ್ಯೂ 1 ಬರುತ್ತೆ. 1 ಅನ್ನೋದು ಆಪ್ಷನ್ ಎನಲ್ಲಿದೆ ನೋಡ್ರಿ, ಇದು ಕರೆಕ್ಟ್ ಆನ್ಸರ್ ಆಗುತ್ತೆ ಇದಕ್ಕೆ. ಈ ರೀತಿ ಇದನ್ನು ಸಿಂಪ್ಲಿಫೈ ಮಾಡ್ತೀವಿ ಈ ಲೆಕ್ಕವನ್ನು. ಅರ್ಥ ಆಯ್ತಾ? ಫೈನಲಿ ಆನ್ಸರ್ 1 ಬರ್ತಾ ಇದೆ. ಸೊ ಅರ್ಥ ಆಯ್ತಾ? ನೆಕ್ಸ್ಟ್ ಕ್ವಶನ್ ಟ್ರೈ ಮಾಡ್ತಾ ಬರೋಣ. ಸೊ ಅದಕ್ಕಿಂತ ಬಿಫೋರು ಸ್ಪರ್ಧಾ ಕರ್ನಾಟಕ ಅಕಾಡೆಮಿ ವೀಡಿಯೋಸು ನಿಮಗೆ ಉಪಯೋಗ ಆಗ್ತಾ ಇದೆ ಅಂದ್ಕೊಂಡ್ರೆ ನಿಮ್ಮ TET exam ಮುಂದೆ ಬರ್ತಕ್ಕಂಥ HSTR, GPSTR, PSTR ಎಕ್ಸಾಮ್ಸ್ಗೆ ಹೆಲ್ಪ್ ಆಗ್ತವೆ ಅಂತ ನಿಮಗೆ ಅನಿಸಿದರೆ ನಮ್ಮ ಶ್ರಮಕ್ಕೆ ನಾನು ಒಬ್ಬನೇ ಅಲ್ಲ, ಸೊ ಇಲ್ಲಿ ಟೆಕ್ನಿಕಲ್ ಟೀಮ್ ಸಾಕಷ್ಟಿದೆ. ನಮ್ಮ ಅಕಾಡೆಮಿ ಸಪೋರ್ಟ್ ಮಾಡ್ಬೇಕಂದ್ರೆ ನೀವು ಸೊ ನಿಮ್ಮ ಕಡೆಯಿಂದ ಒಂದು ಸ್ಮಾಲ್ ಕಂಟ್ರಿಬ್ಯೂಷನ್ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಈ QR ಕೋಡನ್ನು ಸ್ಕ್ಯಾನ್ ಮಾಡಿ ನಿಮ್ಗೆ ಎಷ್ಟಾಗುತ್ತೆ ಅಷ್ಟನ್ನು ಡೊನೇಟ್ ಮಾಡ್ತಾ ಬನ್ನಿ ಅಂತ ಹೇಳ್ತಾ, ಇದು ಎಲ್ಲರಿಗೂ ಕಂಪಲ್ಸರಿ, ಎಲ್ಲ ಸಹಾಯ ಮಾಡುವ ಮನೋಸ್ಥಿತಿಯನ್ನು ಹೊಂದಿರುವವರಿಗೆ ಮಾತ್ರ. ಸೊ ನೀವು ಆ QR code scan ಮಾಡಿ ನಿಮ್ಮ ಕೈಲಿ ಸಾಧ್ಯವಾದಷ್ಟನ್ನು ನಮ್ಮ ಅಕಾಡೆಮಿಗೆ ಡೊನೇಟ್ ಮಾಡ್ತಾ ಬನ್ನಿ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ ಟ್ರೈ ಮಾಡ್ತಾ ಬರೋಣ. In given circle value of theta is equal to ಅಂತಿದೆ. ಈ ಕೊಟ್ಟಿರೋ ಚಿತ್ರದಲ್ಲಿ ತೀಟನ ವ್ಯಾಲ್ಯೂ ಎಷ್ಟು ಬರುತ್ತೆ ಅಂತ ಕ್ವಶನ್ ಕೇಳಿದಾನೆ. ಕೊಟ್ಟಿರೋ ಚಿತ್ರದಲ್ಲಿ ತೀಟಾ ಪ್ಲೇಸಲ್ಲಿ ಎಷ್ಟು ಬರುತ್ತೆ ಅಂತ ಕೇಳಿದಾಗ ಸೊ ಇದಕ್ಕೆ ಆನ್ಸರ್ ಮಾಡೋ ವಿಧಾನ ತೋರಿಸ್ಕೊಡ್ತೀನಿ ಹೆಂಗೆ ಅಂತ ನೋಡ್ರಿ. ಇದು DC ಅನ್ನೋದು ನೋಡ್ರಿ, ಈ ವೃತ್ತಕ್ಕೆ ಅದು ಜಾ ಆಗುತ್ತೆ. DC ಅನ್ನೋದು ಈ ಸರ್ಕಲ್ಗೆ ಝಾ ಅಂತ ಕರಿತೀವಿ, ಅದನ್ನ ಇಂಗ್ಲೀಷಲ್ಲಿ ಕಾರ್ಡ್ ಅಂತ ಕರಿತೀವಿ, ಕನ್ನಡದಲ್ಲಿ ಝಾ ಅಂತ ಕರಿತೀವಿ. ಸೊ ಇದು ಝಾ ಇದೆ ಅಂದರೆ ಇದು ಕೆಳಗಡೆ ಒಂದು ವೃತ್ತಖಂಡ, ಸೆಗ್ಮೆಂಟ್ ಆಫ್ ಸರ್ಕಲ್ ಇರುತ್ತೆ, ಮೇಲ್ಗಡೆ ಒಂದು ಸೆಗ್ಮೆಂಟ್ ಆಫ್ ಎ ಸರ್ಕಲ್ ವೃತ್ತಖಂಡ ಇರುತ್ತಲ್ಲ. ಸೊ ಈ ಒಂದೇ ವೃತ್ತಖಂಡದಲ್ಲಿ ಏರ್ಪಟ್ಟ ಈ ಕೋನಗಳು, ಈ ಪರಿಧಿಯಲ್ಲಿ ಒಂದೇ ವೃತ್ತಖಂಡದ ಮೇಲೆ ಏರ್ಪಟ್ಟ ಕೋನಗಳು ಇವೆರಡೂ ಸಮ ಇರ್ತವೆ. ಆಂಗಲ್ ಬಿ ಎಷ್ಟಿರುತ್ತಲ್ಲ ಆಂಗಲ್ ಎ ಅಷ್ಟೇ ಇರುತ್ತೆ, ಯಾಕಂದರೆ ಇವೆರಡು ಒಂದೇ ವೃತ್ತಖಂಡದಲ್ಲಿನ ಕೋನಗಳಾಗಿರೋದ್ರಿಂದ ಅವು ಸಮವಾಗಿರ್ತವೆ. The angles in a single segment of a circle are equal ಅಂತ ನಾವು ಒಂದು ಪ್ರಾಪರ್ಟಿ ಓದಿರ್ತೀವಲ್ಲ, ಅದ್ರ ಪ್ರಕಾರ ಇದು 40 ಡಿಗ್ರಿ ಇದೆ ಅಂದರೆ ಇದು 40 ಡಿಗ್ರಿ ಇರುತ್ತೆ. ಸೊ ಇವಾಗ ನೀವು ಟ್ರಯಾಂಗಲ್ ನೋಡ್ರಿ, ಟ್ರಯಾಂಗಲ್ ADC triangle ನೋಡಿದಾಗ ADC ತ್ರಿಭುಜ ಈ ಮೂರು ಅಬ್ಸರ್ವ್ ಮಾಡಿದರೆ ಎ ಕೋನ 40 ಡಿಗ್ರಿ ಇದೆ, ಡಿ ಕೋನ 85 ಇದೆ. ಈ 40 ಪ್ಲಸ್ 85ನ ಕೂಡಿದಾಗ 125 ಡಿಗ್ರಿ ಆಗುತ್ತೆ. ಇವೆರಡೂ ಕೋನ ಎ ಕೋನ ಡಿ ಕೋನ ಕೂಡಿದಾಗ 125 ಆಗುತ್ತೆ. ಸೊ ಹಾಗಾದ್ರೆ ADC ತ್ರಿಭುಜದಲ್ಲಿ ಮೂರು ಕೋನಗಳಿದಾವೆ, ಎ ಇದೆ, ಡಿ ಇದೆ, ಸಿ ಇದೆ. ಅಂದರೆ ಈ ಥೀಟಾ ವ್ಯಾಲ್ಯೂ ಬೇಕಂದ್ರೆ ತ್ರಿಭುಜದ ಮೂರು ಒಳಕೋನಗಳ ಮೊತ್ತ ಇದ್ದು ಇದ್ದು ನೋಡ್ರಿ, ಈ 40 ಡಿಗ್ರಿ 85 ಡಿಗ್ರಿ ಈ ಥೀಟಾ ಈ ಮೂರು ಸೇರ್ಕೊಂಡ್ರೆ ತ್ರಿಭುಜ ಆಗುತ್ತೆ. ತ್ರಿಭುಜದ ಮೂರು ಒಳಕೋನಗಳ ಮೊತ್ತ 180 ಡಿಗ್ರಿ ಇರುತ್ತೆ. ಆ ಟೋಟಲ್ 180ರಲ್ಲಿ ಇವೆರಡೂ ಕೋನಗಳ ಮೊತ್ತ 125 ಡಿಗ್ರಿಯನ್ನು ನೀವು ಮೈನಸ್ ಮಾಡಿದ್ದೆ ಆದರೆ 5 5 55 ಡಿಗ್ರಿ ಬರುತ್ತಲ್ಲ, ಅದು ಥೀಟಾ ವ್ಯಾಲ್ಯೂ 55 ಡಿಗ್ರಿ ಆಗುತ್ತೆ. ಆಪ್ಷನ್ ಸಿನಲ್ಲಿ ಇದೆಯಲ್ಲ, ಇದು ಕರೆಕ್ಟ್ ಆನ್ಸರ್ ಆಗುತ್ತೆ. ಕ್ಲಿಯರ್ ಆಗ್ತಾ ಆಯ್ತಾ? ಎಷ್ಟು ಸಿಂಪಲ್ಲಾಗಿ ಆ ಕಾನ್ಸೆಪ್ಟ್ ಯೂಸ್ ಮಾಡ್ಕೊಂಡು ಇದಕ್ಕೆ ಆನ್ಸರ್ ಮಾಡ್ತಾ ಇದ್ದೀವಿ. ಓಕೆನಾ? ನೆಕ್ಸ್ಟ್ ಕ್ವಶನ್ ಬರೋಣ. ಮುಂದಿನ ಪ್ರಶ್ನೆ ಏನಿದೆ ಅಂತ, Two whole numbers are given. If 3 times of larger number is divided by smaller number, then 4 as quotient and 3 as remainder are obtained. If 7 times of smaller number is divided by larger number, then 5 as quotient and 1 as remainder are obtained. Smaller number is equal to ಅಂತ ಇದೆ. ನೋಡ್ರಿ, ಕ್ವಶನ್ ಎಷ್ಟು ದೊಡ್ಡದಾಗಿದೆ, ಆದರೂ ಆನ್ಸರ್ ಮಾಡ್ಬೇಕಲ್ಲ. ಎರಡು ಪೂರ್ಣ ಸಂಖ್ಯೆಗಳನ್ನು ನೀಡಲಾಗಿದೆ. ದೊಡ್ಡ ಸಂಖ್ಯೆಯ 3 ಪಟ್ಟನ್ನು ಸಣ್ಣ ಸಂಖ್ಯೆಯಿಂದ ಭಾಗಿಸಿದರೆ 4 ಭಾಗಲಬ್ಧ ಮತ್ತು 3 ಶೇಷವನ್ನು ಪಡೆಯಲಾಗುತ್ತದೆ. ಸಣ್ಣ ಸಂಖ್ಯೆಯ 7 ಪಟ್ಟನ್ನು ದೊಡ್ಡ ಸಂಖ್ಯೆಯಿಂದ ಭಾಗಿಸಿದರೆ 5 ಭಾಗಲಬ್ಧ ಮತ್ತು 1 ಶೇಷವನ್ನು ಪಡೆಯಲಾಗುತ್ತದೆ. ಹಾಗಾದರೆ ಸಣ್ಣ ಸಂಖ್ಯೆ ಎಷ್ಟು ಅಂತ ಕ್ವಶನ್ ಕೇಳಿದ್ದಾರೆ ಇಲ್ಲಿ. ಸೊ ನೋಡ್ರಿ, ಇದಕ್ಕೆ ಆನ್ಸರ್ ಮಾಡ್ಬೇಕಂದ್ರೆ ಕ್ವಶನ್ ಇಲ್ಲಿ ಕನ್ನಡದಲ್ಲಿ ಅಷ್ಟೇ ಹಾಕ್ಕೊಂಡಿದ್ದೀನಿ. ಒಂದು ಸಣ್ಣ ಸಂಖ್ಯೆ, ಇನ್ನೊಂದು ದೊಡ್ಡ ಸಂಖ್ಯೆ ಅಂತ ಹೇಳ್ಬಲ್ತೀನಿ. ಎಕ್ಸ್ ಅನ್ನೋದು ಸಣ್ಣ ಸಂಖ್ಯೆ, ವೈ ಅನ್ನೋದು ದೊಡ್ಡ ಸಂಖ್ಯೆ ಅಂತ ತಗೊಳ್ಳೋಣ. ಎಕ್ಸ್ ಅನ್ನೋದು ಸ್ಮಾಲರ್ ನಂಬರು, ವೈ ಅನ್ನೋದು ಬಿಗ್ಗರ್ ನಂಬರ್ ಅಥವಾ ಲಾರ್ಜರ್ ನಂಬರ್ ಅಂತ ತಗೊಳ್ತೀವಿ, ಗ್ರೇಟರ್ ನಂಬರ್. ಎರಡು ಪೂರ್ಣ ಸಂಖ್ಯೆಗಳನ್ನು ನೀಡಲಾಗಿದೆ ಅಂದರೆ ಒಂದು ಎಕ್ಸ್, ಇನ್ನೊಂದು ವೈ. ದೊಡ್ಡ ಸಂಖ್ಯೆಯ 3 ಪಟ್ಟು, ದೊಡ್ಡ ಸಂಖ್ಯೆ ಅಂದರೆ ವೈ ಅದರ 3 ಪಟ್ಟು ಅಂದರೆ 3 ವೈ ಅಂತ ಕರಿತೀವಿ. ದೊಡ್ಡ ಸಂಖ್ಯೆ ವೈ ಅದರ 3 ಪಟ್ಟು ಅಂದರೆ 3 ವೈ. ದೊಡ್ಡ ಸಂಖ್ಯೆ 3 ಪಟ್ಟನ್ನು ಸಣ್ಣ ಸಂಖ್ಯೆಯಿಂದ ಭಾಗಿಸಿದರೆ ಅಂದರೆ ಸಣ್ಣ ಸಂಖ್ಯೆ ಎಕ್ಸಿಂದ ಡಿವೈಡ್ ಮಾಡಿದರೆ, ಎಕ್ಸಿಂದ ಭಾಗಿಸಿದಾಗ 4 ಭಾಗಲಬ್ಧ, ಕೋಶನ್ 4 ಬರುತ್ತೆ, ಶೇಷ 3 ಬರುತ್ತೆ, ಶೇಷ 3 ಬರುತ್ತೆ. ಹಾಗಾದರೆ ಇದರ ಸಹಾಯದಿಂದ ನಾವು ಒಂದು ಭಾಗಾಕಾರದ ನಿಯಮ ಅಂತ ಗೊತ್ತಿದೆ, ಡಿವಿಷನ್ ರೂಲ್ ಪ್ರಕಾರ ಇದು ಭಾಜಕ ಇದೆಯಲ್ಲ, ಇದು ಭಾಜಕ 3 ವೈ ಈಕ್ವಲ್ ಟು ಈ ಎರಡೂ ಕಿವಿಯಲ್ಲಿರೋ ಸಂಖ್ಯೆಗಳನ್ನು ಗುಣಾಕಾರ ಮಾಡ್ತೀವಿ. ಇದು ಭಾಜ್ಯ 3 ವೈ, ಸೊ ಇಲ್ಲಿ ಭಾಜಕ ಅಲ್ಲ, ಭಾಜ್ಯ, ಇದು ಭಾಜಕ ಅಂತ ಕರಿತೀವಿ, ಭಾಜ್ಯ ಅಂತ ಕರಿತೀವಿ, ಡಿವಿಡೆಂಡ್ ಅಂತ ಕರಿತೀವಿ. ಸೊ ಇದು ಭಾಜ್ಯ ಈಕ್ವಲ್ ಟು, ಭಾಜ್ಯ ಅಂದರೆ 3 ವೈ ಈಕ್ವಲ್ ಟು ಇದು ಭಾಜಕ ಇಂಟು ಭಾಗಲಬ್ಧ 4 ಇಂಟು ಎಕ್ಸ್, ಎರಡೂ ಕಿವಿಯಲ್ಲಿರೋ ಸಂಖ್ಯೆಗಳನ್ನು ಗುಣಾಕಾರ ಮಾಡಿದ್ರೆ 4 ಎಕ್ಸ್ ಆಗುತ್ತೆ. ಪ್ಲಸ್ ಶೇಷ ಅಂದರೆ 3 ಬರುತ್ತೆ, 3 ಬರುತ್ತೆ. ಇದ್ರ ಸಹಾಯದಿಂದ ಒಂದು ಸಮೀಕರಣ ಸಿಕ್ತು, 3 ವೈ ಈಕ್ವಲ್ ಟು 4 ಎಕ್ಸ್ ಪ್ಲಸ್ 3 ಅಂತ ಬರುತ್ತೆ. ಇವಾಗ ಎಲ್ಲ ಒಂದು ಕಡೆ ತರೋದಾದ್ರೆ 3 ವೈ ಹಾಗೆ ಇರಲಿ, 4 ಎಕ್ಸ್ ಲೆಫ್ಟ್ ಸೈಡ್ ಬಂದರೆ ಮೈನಸ್ 4 ಎಕ್ಸ್ ಆಗುತ್ತೆ, ಈಕ್ವಲ್ ಟು 3 ಬರುತ್ತೆ. ಇದು ಒಂದನೇ ಸಮೀಕರಣ, ಫಸ್ಟ್ ಒನ್. ಇವಾಗ ಎರಡನೇದು ಮಾಡಿರಿ. ಇವಾಗ ಇಲ್ಲಿಂದ ಓದ್ಕೊಳ್ರಿ, ಇಲ್ಲಿ ಸಣ್ಣ ಸಂಖ್ಯೆಯ 7 ಪಟ್ಟು, ಸಣ್ಣ ಸಂಖ್ಯೆ ಅಂದರೆ ಎಕ್ಸ್, ಅದರ 7 ಪಟ್ಟು ಅಂದರೆ 7 ಎಕ್ಸನ್ನು ದೊಡ್ಡ ಸಂಖ್ಯೆ ಅಂದರೆ ವೈಯಿಂದ ಡಿವೈಡ್ ಮಾಡಿದರೆ 5 ಭಾಗಲಬ್ಧ ಬರ್ತಾ ಇದೆ, ಶೇಷ 1 ಬರ್ತಾ ಇದೆ ಅಂತ ಕೊಟ್ಟಿದ್ದಾನೆ. ಇದನ್ನು ಯೂಸ್ ಮಾಡ್ಕೊಂಡು ಮತ್ತೊಂದು ಸಲ ಭಾಗಾಕಾರ ನಿಯಮದ ಪ್ರಕಾರ ಬರೀತಾ ಹೋಗೋದಾದ್ರೆ ಭಾಜ್ಯ ಅಂದರೆ ಇಲ್ಲಿ 7 ಎಕ್ಸ್ ಬರೆಯೋಣ.
ಈಕ್ವಲ್ ಟು ಭಾಜಕ ಇಂಟು ಭಾಗಲಬ್ಧ ಅಂದರೆ ಐದು ಇಂಟು ವೈ ಅಂದರೆ ಐದು ವೈ ಆಗುತ್ತೆ. ಪ್ಲಸ್ ಶೇಷ ಅಂದರೆ 1 ಬರುತ್ತೆ, 1 ಬರೀತೀನಿ. ಸೊ ಈ ಐದು ವೈ ಲೆಫ್ಟ್ ಸೈಡಿಗೆ ಬಂದರೆ ಏಳು ಎಕ್ಸ್ ಮೈನಸ್ ಐದು ವೈ ಈಕ್ವಲ್ ಟು ರೈಟ್ ಸೈಡಲ್ಲಿ 1 ಇದೆಯಲ್ಲ, ಇದು ಎರಡನೇ ಸಮೀಕರಣ. ಈ ಸಮೀಕರಣ 1 ಮತ್ತು 2ನ್ನು ಬಿಡಿಸಿದಾಗ ನಮಗೆ ಸಣ್ಣ ಸಂಖ್ಯೆ ಅಂದರೆ ಎಕ್ಸ್ ಬೇಕು. ಸಣ್ಣ ಸಂಖ್ಯೆ ಅಂದರೆ ಎಕ್ಸ್ ಬೇಕಂದ್ರೆ ವೈ ಟರ್ಮ್ ಕ್ಯಾನ್ಸಲ್ ಆಗ್ಬೇಕಿಲ್ಲಿ. ವೈ ಟರ್ಮ್ ಕ್ಯಾನ್ಸಲ್ ಆಗ್ಬೇಕಾದ್ರೆ ಇಲ್ಲಿ ವೈ ಪಕ್ಕದಲ್ಲಿ 3 ಇದೆಯಲ್ಲ, 3ರಿಂದ ಎರಡನೇ ಸಮೀಕರಣ, ಇಲ್ಲಿ ವೈ ಪಕ್ಕದಲ್ಲಿ ಐದರಿಂದ ಮೊದಲನೇ ಸಮೀಕರಣ ಗುಣಾಕಾರ ಮಾಡಿರಿ. ಸೊ ಇಲ್ಲಿ ಫಸ್ಟು ಎಕ್ಸ್ರ ಟರ್ಮ್ ಬರೆಯೋಣ. ಐದು ಇಂಟು ನಾಲ್ಕು ಅಂದರೆ ಐದು ನಾಲ್ಕು ಇಪ್ಪತ್ತು ಎಕ್ಸ್ ಆಗುತ್ತಲ್ಲ, ಮೈನಸ್ ಇಪ್ಪತ್ತು ಎಕ್ಸ್. ಫಸ್ಟ್ ಎಕ್ಸ್ ಟರ್ಮ್ ಬರಿತೀನಿ. ಇಲ್ಲಿ ಏನಿಲ್ಲ ಅಂದರೆ ಪ್ಲಸ್ ಇದ್ದಂಗೆ ಪ್ಲಸ್ ಬರ್ಕೊಂಡು ಐದು ಇಂಟು ಮೂರು ಅಂದರೆ ಐದು ಮೂರ್ಲ ಹದಿನೈದು ವೈ ಬರೆಯೋಣ. ಈಕ್ವಲ್ ಟು ರೈಟ್ ಸೈಡಲ್ಲಿ ಐದು ಮೂರ್ಲ ಹದಿನೈದು ಬರ್ಕೊಳ್ಳೋಣ. ಇವಾಗ ಇದು ಮೂರಿಂದ ಗುಣಾಕಾರ ಮಾಡಿರಿ, ಮೂರು ಏಳು ಇಪ್ಪತ್ತೊಂದು ಎಕ್ಸ್ ಆಗುತ್ತೆ, ಮೈನಸ್ ಮೂರು ಇಂಟು ಐದು ಅಂದರೆ ಹದಿನೈದು ವೈ ಆಗುತ್ತೆ. ಸೊ ಇಲ್ಲಿ ಮೂರು ಇಂಟು ಒಂದು ಅಂದರೆ ಮೂರು ಬರುತ್ತೆ. ಪ್ರತಿಯೊಂದು ಸಂಖ್ಯೆಗಳನ್ನು ಮೂರಿಂದ ಗುಣಾಕಾರ ಮಾಡಬೇಕು. ಪ್ಲಸ್ ಹದಿನೈದು ವೈ ಮೈನಸ್ ಹದಿನೈದು ವೈ ಕ್ಯಾನ್ಸಲ್. ಇಪ್ಪತ್ತೊಂದು ಎಕ್ಸಲ್ಲಿ ಇಪ್ಪತ್ತು ಎಕ್ಸ್ ಕಳೆದ್ರಾಗ ಒಂದು ಎಕ್ಸ್ ಬರುತ್ತೆ. ಹದಿನೈದು ಪ್ಲಸ್ ಮೂರು ಅಂದರೆ ಹದಿನೆಂಟು ಬರುತ್ತೆ. ಎಕ್ಸ್ ಈಕ್ವಲ್ ಟು 18 ಅಂದರೆ ಮೊದಲನೇ ಸಂಖ್ಯೆ ಅಂದರೆ ಸಣ್ಣ ಸಂಖ್ಯೆ 18 ಆಗಿದೆ. Option B correct. ಈ ರೀತಿ ಈ ಲೆಕ್ಕವನ್ನು ಬಿಡಿಸ್ಬೋದು. ಸಣ್ಣ ಸಂಖ್ಯೆ ಅಂದರೆ 18 ಬರುತ್ತೆ. Option B is the right answer. Clear ಗೊತ್ತಾಯ್ತಾ? ಸೊ ನೆಕ್ಸ್ಟ್ ಕ್ವಶನ್ ಬರೋಣ. ಮುಂದಿನ ಪ್ರಶ್ನೆ, sum of place values of 7, 6 and 9 in the number. ಎಷ್ಟಿದೆ ನಂಬರ್ ಅಂದರೆ 3 2 ಎಷ್ಟು ಬರುತ್ತೆ ಅಂದರೆ 1,70,65,809 is equal to ಅಂತಿದೆ. ಸೊ ಅಲ್ಲಿ 1,70,65,809 ಈ ಸಂಖ್ಯೆಯಲ್ಲಿ 7, 6 ಮತ್ತು 9ರ ಸ್ಥಾನ ಮೌಲ್ಯಗಳ ಮೊತ್ತ ಅಂತ ಕೇಳಿದ್ದಾರೆ. ಸೊ ಇಲ್ಲಿ 17065809 ಅಂತಿದೆಯಲ್ಲ, ಈ ಒಂದು ಸಂಖ್ಯೆಯಲ್ಲಿ 7, 6 ಮತ್ತು 9ರ ಸ್ಥಾನ ಬೆಲೆಗಳ ಸ್ಥಾನ ಮೌಲ್ಯಗಳ ಒಟ್ಟು ಮೊತ್ತ ಕಂಡುಹಿಡಿಬೇಕಂದ್ರೆ ಸಿಂಪಲ್ ಸೊಲ್ಯೂಷನ್ ಏನು ಮಾಡ್ರಿ ಅಂದ್ರೆ, ಸೊ ಇಲ್ಲಿ 7 6 9, ಈ 7 6 9 ಮೂರು ಅಂಕೆ ಬಿಟ್ಟು ಉಳಿದಿರೋ ಎಲ್ಲ ಅಂಕೆಗಳ ಜಾಗದಲ್ಲಿ 0 ಬರ್ಕೊಟ್ರಿ. ಇಲ್ಲಿ ಒಂದಿದೆ ಅಂದರೆ 0 7 ಮತ್ತು 0 6 ಹಾಗೆ ಬರೆಯೋಣ. ಐದಕ್ಕೆ ಜಾಗದಲ್ಲಿ 0, ಎಂಟರ ಜಾಗದಲ್ಲಿ 0, 0 ಜಾಗದಲ್ಲಿ 0, ಒಂಬತ್ತರ ಜಾಗದಲ್ಲಿ 9. ಈ 7 6 9ನ್ನು ಹೊರತುಪಡಿಸಿ ಉಳಿದ ಎಲ್ಲ ಅಂಕೆಗಳ ಜಾಗದಲ್ಲಿ 0 ಬರ್ಕೊಂಡ್ರೆ ಏಳರ ಲೆಫ್ಟ್ ಸೈಡಲ್ಲಿರೋ ಸೊನ್ನೆಗೆ ವ್ಯಾಲ್ಯೂ ಇಲ್ಲ, 7060009 ಆಗುತ್ತೆ. ಇದು 7 6 ಮತ್ತು 9ರ ಸ್ಥಾನ ಮೌಲ್ಯಗಳ ಮೊತ್ತ ಆಗುತ್ತೆ. ಸೊ ಎಷ್ಟಾಗುತ್ತೆ ಅಂದರೆ ಇದು 70,60,009 ಬರುತ್ತೆ. 70,60,009, 7060009, 7060009 ಅಂತ ಆಪ್ಷನ್ ಸಿನಲ್ಲಿದೆ ನೋಡ್ರಿ. ಇದು ಕರೆಕ್ಟ್ ಆನ್ಸರ್ ಆಗುತ್ತೆ. ಕ್ಲಿಯರ್ ಅರ್ಥ ಆಯ್ತಾ ಒಂಬತ್ತನೇದು? ನೆಕ್ಸ್ಟ್ 10ನೇ ಪ್ರಶ್ನೆ ಬರೋಣ, ಏನಿದೆ ಅಂತ 10th question.
If the following fractions are arranged from smaller to larger fraction, then which fraction will come in the middle ಅಂತ ಇದೆ. ಕೆಳಗಿನ ಭಿನ್ನರಾಶಿಗಳನ್ನು ಚಿಕ್ಕ ಭಿನ್ನರಾಶಿಯಿಂದ ದೊಡ್ಡ ಭಿನ್ನರಾಶಿಗೆ ಜೋಡಿಸಿದರೆ ಯಾವ ಭಿನ್ನರಾಶಿ ಮಧ್ಯದಲ್ಲಿ ಬರುತ್ತದೆ ಅಂತ. ಇಲ್ಲಿ ಕೊಟ್ಟಿರೋವನ್ನ ಚಿಕ್ಕ ಭಿನ್ನರಾಶಿಯಿಂದ ದೊಡ್ಡ ಭಿನ್ನರಾಶಿಗೆ ಜೋಡಿಸ್ಬೇಕು. Which of the following fractions in the middle, ಮಧ್ಯದಲ್ಲಿ ಯಾವ್ದು ಬರುತ್ತೆ ನೋಡ್ರಿ. ಫಸ್ಟ್ ಸ್ಮಾಲರಿಂದ ಲಾರ್ಜರ್ ಫ್ರಾಕ್ಷನ್ ತನಕ ಜೋಡಿಸ್ಬೇಕಂದ್ರೆ ಏರಿಕೆ ಕ್ರಮ, ಆರೋಹಣ ಕ್ರಮ, ಅಸೆಂಡಿಂಗ್ ಆರ್ಡರ್ ಬರೀತಾ ಹೋದ್ರೆ ಮಧ್ಯದಲ್ಲಿ ಯಾವ ಭಿನ್ನರಾಶಿ ಬರುತ್ತೆ ಅಂತ ಕ್ವಶನ್ ಕೇಳಿದ್ದಾನೆ. ಸೊ ನೋಡ್ರಿ, ಇಲ್ಲಿ 1/3 ಅಂತ ಇದೆಯಲ್ಲ, ಅದು 1/3 ವ್ಯಾಲ್ಯೂ 0.33 ಆಗುತ್ತೆ. 31% ಅಂದರೆ ಅದು 31/100 ಅಂತ. 100ರಿಂದ 31 ಡಿವೈಡ್ ಮಾಡಿದ್ರೆ ಅದು 0.31 ಬರುತ್ತೆ. ಆಮೇಲೆ 3/10 ಅಂದರೆ ಅದು 0.3 ಆಗುತ್ತೆ. 10ರಿಂದ 3 ಡಿವೈಡ್ ಮಾಡಿದ್ರೆ ಇಲ್ಲಿ ಏನಿಲ್ಲ ಅಂದರೆ 0 ಹಾಕೋಬೋದು. ಇದು 0.313 ಇದೆ, ಅದು ಹಾಗೆ ಬರಿತೀನಿ. ಮೂರಿಂದ ಏನು ಡಿವೈಡ್ ಮಾಡಿದ್ರೆ 0 ಪಾಯಿಂಟ್ ಹಾಗೆ ಬರ್ಕೊಳ್ಳೋಣ. ಮೂರು ಮೂರಲೆ ಒಂಬತ್ತು, ಸೊನ್ನೆ, ಮೂರು ಮೂರಲೆ ಒಂಬತ್ತು. ಈ ರೀತಿ ಅವನ್ನ ಡೆಸಿಮಲ್ ನಂಬರ್ಸಲ್ಲಿ ಬರ್ಕೊಂಡಾದ್ಮೇಲೆ ಇವಾಗಲ ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಗಳವರೆಗೆ ಜೋಡಿಸ್ತಾ ಹೋಗ್ಬೇಕು. ಇದರಲ್ಲಿ ಅತಿ ಚಿಕ್ಕ ಸಂಖ್ಯೆ ಅಂದರೆ ಅದು 3 3 ಇದೆ, 3 1 ಇದೆ, 3 0 ಇದೆ, 3 1 3 ಇದೆ, 3 0 3 ಇದೆ. ಅಂದರೆ ಅತಿ ಚಿಕ್ಕ ಸಂಖ್ಯೆ ಇದೆ 0.30. 0.30 ಅಂದರೆ ಇದು 3/10 ವ್ಯಾಲ್ಯೂ, ಮೂರನೇದಲ್ಲ 3/10 ಫಸ್ಟಿಗೆ ಬರುತ್ತೆ. ಇದಾದಮೇಲೆ ನೆಕ್ಸ್ಟ್ ಇದಕ್ಕಿಂತ ಸ್ವಲ್ಪ ದೊಡ್ಡದಂದರೆ 0.303 ಇದೆಯಲ್ಲ, ಇದು ನೆಕ್ಸ್ಟ್ ದೊಡ್ಡದು. ಹಾಗಾಗಿ 0.303 ಅಂದರೆ ಅದು ಪಾಯಿಂಟ್, ಇದು 0.303 ಅಂದರೆ 0.909 divide by 3 ಇದೆಯಲ್ಲ, ಇದು ಎರಡನೇ ಪ್ಲೇಸಿಗೆ ಬರುತ್ತೆ. 0.30 ಆಯಿತು, 303 ಆಯಿತು. 0.31 ಇದೆಯಲ್ಲ, ಅದು ನೆಕ್ಸ್ಟ್ ನಂಬರು 0.31. 0.31 ಅಂದರೆ ಅದು 31% ಇದೆಯಲ್ಲ, ಇದರದ್ದು 0.31 ಅನ್ನೋದು 31%ನ ವ್ಯಾಲ್ಯೂ. ಸೊ ಹಾಗಾಗಿ 31% ಅಂತ ಬರಿತೀನಿ, ಅದಕ್ಕೆ 31% ಅಂತಲೇ ಬರಿತೀನಿ ಥರ್ಡ್ ಪ್ಲೇಸಲ್ಲಿ. ನೆಕ್ಸ್ಟ್ 31% ಆದಮೇಲೆ ಇದು ಆಯ್ತಲ್ಲ, 0.31 ಆಯ್ತಲ್ಲ. ಸೊ ನೆಕ್ಸ್ಟ್ ನಂಬರು 0.313 ಇದೆಯಲ್ಲ, ಅದು ಹಾಗೆ ಡೈರೆಕ್ಟ್ ಇದೆ, 0.313 ಬರೀತಾ ಇದೀನಿ. ಲಾಸ್ಟಿಗೆ ಹೈಯೆಸ್ಟ್ ನಂಬರು 0.33 ಅಂದರೆ ಅದು 1/3 ಆಗುತ್ತೆ. 1/3 ಬರ್ಕೊಂಡ್ರೆ ಇಲ್ಲಿ ಮಧ್ಯದಲ್ಲಿ ಬರೋದು ಯಾವುದು ಅಂದರೆ 31% ಮಧ್ಯದಲ್ಲಿ ಬರುತ್ತೆ. ಆಪ್ಷನ್ ಸಿ ಇದೆ ನೋಡ್ರಿ, ಇದು ಕರೆಕ್ಟ್ ಆನ್ಸರ್ ಆಗುತ್ತೆ.